ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ನಾನು ಹಾಕುವಂಥ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ, ಆವಾಗ ನೀವು ನೋಡ್ಬೋದು. ಓಕೆ, ಇಲ್ಲಾಗ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದರೆ, ಮೊನ್ನೆ ಒಬ್ರು ಯಾರೋ ಕಮೆಂಟ್ ಮಾಡಿದ್ರಿ, ಅಕ್ಕ ನನಗೆ ಯಾರೂ ಇಲ್ಲ, ಮಕ್ಕಳಿಗೆ ನಾಮಕರಣ ಮಾಡೋದು ಸಾಂಪ್ರದಾಯಿಕವಾಗಿ ಮಾಡಬೇಕಾ ಅಥವಾ ಹೆಂಗೆ ಮಾಡಬೇಕು ಅನ್ನೋದನ್ನ ಸ್ವಲ್ಪ ತಿಳಿಸಿ ಅಂತ ಹೇಳಿದ್ರಿ. ಅದಕ್ಕೋಸ್ಕರ ಈ ಲಾಗ್ ಮಾಡ್ತಾ ಇದ್ದೀನಿ. ಈಗ ಮಗು ಹುಟ್ಟಿ 9 ದಿನದಲ್ಲಿ ಅಥವಾ 16 ದಿನದಲ್ಲಿ ಮಾಡ್ತಾರೆ, ಇಲ್ಲಾಂದರೆ 3 ತಿಂಗಳಲ್ಲಿ ಆ ಥರ ಮಾಡ್ತಾರೆ. ಅದೇ 3 ಮಂತಲ್ಲಿ ಮಾಡ್ತಾರೆ, ಮತ್ತು ಇಲ್ಲ 5 ಮಂತಲ್ಲಿ 1 ವರ್ಷದ ಒಳಗಡೆ ಮಾಡ್ತಾರೆ. ನಾವೇನಂದರೆ ಅರ್ಚಕರನ್ನ ಕೇಳಿ ಯಾವಾಗ ಮಾಡೋದು ಅನ್ನೋದನ್ನು ಹೇಳ್ಬಿಟ್ಟು ನನ್ನ ಮಕ್ಕಳಿಗೆ ನಾವು ನಾಮಕರಣ ಸ್ಟಾರ್ಟ್ ಮಾಡಿದ್ದು. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಯಾಕಂದರೆ ಅಡುಗೆಗಿಟ್ಟಿದ್ದೀನಿ, ಅದರಿಂದ ಸೌಂಡು, ಕುಕ್ಕರ್ ಕೂಗೋ ಸೌಂಡು, ಮತ್ತು ಏನು ಅಂದ್ಕೊಬೇಡಿ, ಅದು ಸ್ವಲ್ಪ ಜಾಸ್ತಿ ಸೌಂಡ್ ಇದೆ. ಸೊ ಹಂಗಾಗಿ ಅವ್ರಿಗೋಸ್ಕರ ಈ ವಿಡಿಯೋ ಮಾಡಿದೆ. ನೀವು ಯಾವುದಾದ್ರೂ ದೇವಸ್ಥಾನಕ್ಕೆ ಎಲ್ಲಿಗಾದರೂ ಹೋದರೆ ನೀವು ಅರ್ಚಕರು, ನಿಮಗೆ ಗೊತ್ತಿರೋ ಅರ್ಚಕರಿದ್ದರೆ ಅವ್ರನ್ನ ಕೇಳಿದರೆ ಗೊತ್ತಾಗುತ್ತೆ ಯಾವುದ್ರಲ್ಲಿ ಹೆಸರಿಡಬೇಕು. ಅವ್ರ ಜಾತಕದ ಪ್ರಕಾರ ಎಲ್ಲ ಡೀಟೇಲಾಗಿ ಹೇಳ್ತಾರೆ, ಯಾವ ಟೈಮಲ್ಲಿ ಹೆಸರಿಡಬೇಕು, ಒಳ್ಳೆ ದಿನ ಅದೆಲ್ಲ ಹೇಳ್ತಾರೆ. ಅವ್ರನ್ನ ಕೇಳಿ ನೀವು ನಾಮಕರಣ ಇಡ್ಬೋದು ಮಕ್ಕಳಿಗೆ. ಸಾಂಪ್ರದಾಯಿಕವಾಗಿ ಮಾಡಂಗೆ ಅದೆಲ್ಲ ನಿಮಗೆ ಬಿಟ್ಟಿದ್ದು. ಸಾದ್ರು ಮಾವನ ಕಡೆಯಿಂದ ಹೆಸ್ರು ಕರೆಸ್ತಾರೆ, ಅದೆಲ್ಲ ಅರ್ಚಕರೆಲ್ಲ ಹೇಳ್ಕೊಡ್ತಾರೆ ಡೀಟೇಲ್ಸ್ ಆಗಿ ಹೆಂಗೆ ಅಂತಂದೇಳಿ. ಅಕಸ್ಮಾತು ನೀವೇನಾದರೂ ಸಾಂಪ್ರದಾಯಿಕ ಅಂದರೆ ನನ್ನ ವೀಡಿಯೋದಲ್ಲಿ ನಾವು ಪ್ರತಿಯೊಂದು ಹಾಕಿದ್ದೀವಿ. ನಮ್ಮದ್ರಲ್ಲಿ ಸ್ವಲ್ಪ ಶಾಸ್ತ್ರ ಜಾಸ್ತಿ ಇತ್ತು, ಹಂಗಾಗಿ ನಾವು ತುಂಬ ಶಾಸ್ತ್ರ ಮೂಲಕ ಮತ್ತು ಸ್ವಲ್ಪ ಗ್ರ್ಯಾಂಡಾಗಿಯೇ ನಾವು ಮಾಡ್ಕೊಂಡಿದ್ವಿ. ನಿಮಗೆ ಯಾವ ಥರ ಅಂದರೆ ನಿಮ್ಮದನ್ನ ಅಮೌಂಟು ಇದರ ಮೇಲೆ ಡಿಪೆಂಡು. ಗ್ರ್ಯಾಂಡಾಗಿ ಮಾಡೋಂಗಿದ್ರೆ ಮಾಡಿ, ಇಲ್ಲಾಂದ್ರೆ ಒಂದು 5-6 ಜನ ಮುತ್ತೈದೆಯರನ್ನ ಕರೆದ್ಬಿಟ್ಟು ಮಾಡೋಂಗಿದ್ರೆ ಮಾಡ್ಕೊಳ್ಳಿ. ಯಾರೂ ಇಲ್ಲ ಅಂತ ಹೇಳ್ತೀರ, ದೇವಸ್ಥಾನದಲ್ಲಿ ಹೋಗಿ ಅರ್ಚಕರನ್ನ ಕೇಳಿಬಿಟ್ಟು ಮಾಡ್ಕೊಳ್ಳೋಕ್ಕೆ ತೊಂದರೆ ಇಲ್ಲ. ಒಂದು ವರ್ಷದ ಒಳಗಡೆವರೆಗೂ ನಿಮಗೆ ಟೈಮ್ ಇರುತ್ತೆ, ಆವಾಗ ಮಾಡ್ಬೋದು. ಓಕೆ, ನಿಮ್ಮ ಡೌಟು ಕ್ಲಿಯರ್ ಆಯಿತು ಅಂತ ಅಂದ್ಕೊತೀನಿ. ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡಿದ್ದೆ, ಮಗುಗೆ ಸಾಂಪ್ರದಾಯಿಕವಾಗಿ ಅಂತಂದೇಳಿ. ನನ್ನ ಮಕ್ಕಳಿಗೆ 5 ಮಂತಲ್ಲಿ ಮಾಡಿದ್ವಿ, ತುಂಬ ಖುಷಿ ಆಯಿತು. ನಾವು ಏನಂದರೆ 3 ಮಂತಲ್ಲೇ ಆ ಥರ ಮಾಡಬೇಕಂತ ಅಂದ್ಕೊಂಡಿದ್ವಿ, ಅದೇನೋ ಆಗಲಿಲ್ಲ. ಯಾಕಂದರೆ ಮಕ್ಕಳಿಗೆ ಇನ್ನೂ ಸ್ವಲ್ಪ ತುಂಬ ಸಣ್ಣರಿದ್ದರು, ಸ್ವಲ್ಪ ಆರೋಗ್ಯ ಸಮಸ್ಯೆ ಆ ಥರ ಅಂತಂದೇಳಿ ನಾವು ಒಂದು ಸ್ವಲ್ಪ ಲೇಟಾಗಿ ಇಟ್ಕೊಂಡಿದ್ವಿ ಹೆಸರು ಎಲ್ಲ ಇಡೋದು. ಅದಕ್ಕೆ ನಿಮ್ಮ ಮಕ್ಕಳೆಲ್ಲ ಆರೋಗ್ಯವಾಗಿ ಚೆನ್ನಾಗಿ ತೂಕ ಎಲ್ಲ ಚೆನ್ನಾಗಿದ್ದಾರೆ ಅಂತಂದರೆ ನೀವು ಬೇಗ, ಅದಕ್ಕೇನು ಸಂಬಂಧ ಇಲ್ಲ. ಬಟ್ ನಮ್ಮದು ತುಂಬ ಸಣ್ಣರಿದ್ರಲ್ವ, ನಾವಿಬ್ಬರೇ ಇರೋದಿಲ್ಲಿ ಕೆಲಸದಲ್ಲಿ.
ಇವಾಗ ಅತ್ತೆ ಮಾವ 360 ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ, ಒಂದು 400 ಚಿಲ್ಲರೆ ಈ ಥರ ಆಗುತ್ತೆ. ಅದಕ್ಕೆ ಅಷ್ಟು ದೂರ ಮಕ್ಕಳನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ, ಜರ್ನಿ ಮಾಡೋಕ್ಕಾಗಲ್ಲ ಅಂತಂದೇಳಿ ನಾವು ಒಂದು 5 ತಿಂಗಳಲ್ಲಿ ಇಟ್ಕೊಂಡಿದ್ವಿ. ನೀವೇನಾದರೂ ಅಲ್ಲೇ ಇದ್ದರೆ ನಿಮ್ಮ ಮನೇಲಿನೇ ಈ ಥರ ಇಟ್ಕೋಬೋದು, ತೊಂದರೆ ಇಲ್ಲ. ಒಂದು ಸರಿ ಅರ್ಚಕ್ರನ್ನ ಕೇಳಿಬಂದು ಒಳ್ಳೆ ದಿನ ಒಳ್ಳೆ ಡೇಟು ನೋಡಿ, ಒಳ್ಳೆ ಮುಹೂರ್ತದಲ್ಲಿ ನೋಡಿ ಹೆಸರಿಡಿ. ಓಕೆ, thanks for watching, ಧನ್ಯವಾದಗಳು. ಏನಾದರೂ ಡೌಟ್ ಇದ್ದರೆ ಮತ್ತೆ ತಿಳಿಸಿ, ಹೇಳ್ಕೊಡ್ತೀನಿ ಏನಾದರೂ. ಓಕೆ, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.